ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು 2023-24ನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ಮೌಖಿಕ ಪರೀಕ್ಷೆ ತರಗತಿ 4. ಸೊ ಈ 4ನೇ ತರಗತಿಯ 4 ವಿಷಯಗಳ ಒಂದು ಮೌಖಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಇದೇ ರೀತಿಯ ಅಪ್ಡೇಟ್ಗೆ ನಮ್ಮ SATS SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಬನ್ನಿ ಬೇಕಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ 4ನೇ ತರಗತಿಯ ಕನ್ನಡ ವಿಷಯದ ಬಗ್ಗೆ ನೋಡೋಣ. ಅಂಕಗಳು 10. ಮೊದಲನೇ ಪ್ರಶ್ನೆ, ಒನಕೆ ಓಬವ್ವಳ ಕುರಿತು ಮಾತನಾಡಿದವರು ಯಾರು? ಉತ್ತರ, SDMC ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು. ಪರರನ್ನು ಏನೆಂದು ಬಗೆಯಬೇಕು? ನಮ್ಮಂತೆ ಬಗೆಯಬೇಕು. ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ದ್ರೋಣಾಚಾರ್ಯರು. ಪ್ಲಾಟ್ಫಾರಂ ಎಂದರೇನು? ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿದ ಜಾಗವೇ ಪ್ಲಾಟ್ಫಾರಂ. ಕೊಕ್ಕೆಯನ್ನು ಏಕೆ ತಂದರು? ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆ. ನೆಕ್ಸ್ಟ್ ಪ್ರಶ್ನೆ, ನಾರಾಯಣನು ಕೂಗಿದ ಘೋಷಣೆ ಯಾವುದು? ಉತ್ತರ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ. ಏಳನೇ ಪ್ರಶ್ನೆ, ಜನರನ್ನು ಸಲಹುವ ದಾತ ಯಾರು? ರೈತ. ಎಂಟನೇ ಪ್ರಶ್ನೆ, ಕಲಾಂರವರ ಆತ್ಮಕಥನದ ಹೆಸರೇನು? ಉತ್ತರ, ಅಗ್ನಿಯ ರೆಕ್ಕೆಗಳು. ಒಂಬತ್ತನೇದು, ಪ್ರಾಣಿ ಪಕ್ಷಿಗಳ ಸಭೆ ಕರೆದವರು ಯಾರು? ಸಿಂಹ. 10ನೇದು, ಒಗಟು ಬಿಡಿಸಿ. ಹಸಿರು ಕೊಡದ ತುಂಬ ನೀರು ತುಂಬಿದೆ. ಇದಕ್ಕೆ ಉತ್ತರ ಎಳನೀರು. ಸೊ ಇಲ್ಲಿಗೆ ಕನ್ನಡ ವಿಷಯದ ಮೌಖಿಕ ಪ್ರಶ್ನೆಗಳು ಮುಗಿದ್ವು. ಈಗ ನೆಕ್ಸ್ಟು ಗಣಿತಕ್ಕೆ ಹೋಗೋಣ. ಇಲ್ಲಿ ಗಣಿತದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, 1 ರುಗೆ ಎಷ್ಟು ರೂಪಾಯಿಗಳು? ಉತ್ತರ 100 ಪೈಸೆಗಳು. ಸಾರಿ, 1 ರುಗೆ ಎಷ್ಟು ಪೈಸೆಗಳು? ಉತ್ತರ 100 ಪೈಸೆಗಳು. ಎರಡನೇ ಪ್ರಶ್ನೆ, 5 ಮೀಟರ್ಗೆ ಎಷ್ಟು ಸೆಂಟಿಮೀಟರ್? 500 ಸೆಂಟಿಮೀಟರ್. 2000 ಗ್ರಾಮ್ಗೆ ಎಷ್ಟು ಕಿಲೋಗ್ರಾಮ್? 2 ಕಿಲೋಗ್ರಾಮ್. 500 ಮಿಲಿಲೀಟರ್ಗೆ ಎಷ್ಟು ಲೀಟರ್? ಅರ್ಧ ಲೀಟರ್. ಐದನೇ ಪ್ರಶ್ನೆ, ಅಧಿಕ ವರ್ಷದ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳಿರ್ತವೆ? 29 ದಿನಗಳಿರ್ತವೆ. ಸಮಮಿತಿಯ ಆಕೃತಿಗೆ 2 ಉದಾಹರಣೆ ಕೊಡಿ. ಚೌಕ ಮತ್ತು ಆಯತ. ಆಯತಘನಕ್ಕೆ ಎಷ್ಟು ಮುಖಗಳಿವೆ? 6 ಮುಖಗಳಿವೆ. 5, 10, 15, 20 ಈ ಸಂಖ್ಯಾ ವಿನ್ಯಾಸದ ಮುಂದಿನ ಸಂಖ್ಯೆ 25. ಒಂದು ಪೆನ್ನಿನ ಬೆಲೆ 4 ರು ಆದರೆ ಅಂತಹ 5 ಪೆನ್ನುಗಳ ಬೆಲೆ ಎಷ್ಟು? 20. ಆಟದ ಮೈದಾನವನ್ನು ಅಳತೆ ಮಾಡಲು ಬಳಸುವ ಮಾಪನ ಮೀಟರ್. ಈಗ ನೆಕ್ಸ್ಟು ಪರಿಸರ ಅಧ್ಯಯನಕ್ಕೆ ಹೋಗೋಣ.
ಮೊದಲನೇ ಪ್ರಶ್ನೆ, ರಕ್ತವನ್ನು ಪಂಪು ಮಾಡುವ ಅಂಗ ಯಾವುದು? ಹೃದಯ. ಪಾದಚಾರಿಗಳು ರಸ್ತೆಯನ್ನು ಎಲ್ಲಿ ದಾಟಬೇಕು? ಜೀಬ್ರಾ ಪಟ್ಟಿಯ ಮೇಲೆ. ಇಂದಿನ ಕಾಲದಲ್ಲಿ ಸಾರಿಗೆಗೆ ಬಳಸುತ್ತಿದ್ದ ಪ್ರಾಣಿಗಳು ಯಾವುವು? ಎತ್ತು, ಕುದುರೆ, ಒಂಟೆ, ಕತ್ತೆ. ನಮ್ಮ ರಾಷ್ಟ್ರೀಯ ಹೂವು ಯಾವುದು? ಕಮಲ. ಕರ್ನಾಟಕದ ಅತಿ ಎತ್ತರವಾದ ಪರ್ವತ ಯಾವುದು? ಮುಳ್ಳಯ್ಯನಗಿರಿ. ನಿನಗೆ ಇಷ್ಟವಾದ ಆಟ ಯಾವುದು? ಸೊ ಮಗು ಯಾವ ಆಟ ಇಷ್ಟ ಅಂತ ಹೇಳ್ತೋ ಅದನ್ನ ನೀವು ಪರಿಗಣನೆಗೆ ತಗೋಬೇಕಾಗುತ್ತೆ. ವಿಭಕ್ತ ಕುಟುಂಬದಲ್ಲಿ 2 ತಲೆಮಾರಿನ ಸದಸ್ಯರು ಮಾತ್ರ ಇರುತ್ತಾರೆ. ಈ ಹೇಳಿಕೆ ಸರಿಯೇ ತಪ್ಪೇ ತಿಳಿಸಿ. ಸರಿ. ಮಣ್ಣಿನಿಂದ ಮಡಿಕೆ ಮಾಡುವವರನ್ನು ಎಂದು ಕರೆಯುತ್ತಾರೆ? ಕುಂಬಾರ ಎಂದು ಕರೆಯುತ್ತಾರೆ. ಬೇಸಿಗೆಯಲ್ಲಿ ಯಾವ ರೀತಿಯ ಉಡುಪನ್ನು ಧರಿಸಬೇಕು? ಹತ್ತಿ ಬಟ್ಟೆ. ಕರಾವಳಿ ಜನರ ಪ್ರಮುಖ ಕಸುಬು ಯಾವುದು? ಮೀನುಗಾರಿಕೆ. ಸರಿ, ಈಗ ನೆಕ್ಸ್ಟು ಇಂಗ್ಲೀಷ್ ವಿಷಯಕ್ಕೆ ಹೋಗೋಣ. ನಾವು ಇಂಗ್ಲೀಷ್ ವಿಷಯವನ್ನು ಕೂಡ ಸೆಕೆಂಡ್ನೇ ಸೆಮಿಸ್ಟರಲ್ಲಿ 40 + 10, 40 ಲಿಖಿತ, 10 ಮೌಖಿಕಕ್ಕೆ ಮಾಡ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ಹೋಗೋಣ. ಮೊದಲನೇ ಪ್ರಶ್ನೆ, what is the sounds of snakes? Answer, hisses. The little lamb had wool. Name one adventurous game. Hill climbing. What is your name? ಮಗುವಿನ ಹೆಸರನ್ನು ಹೇಳಿದರೆ ಪರಿಗಣಿಸಿ. Who led the shepherd boy to the throne? God. Arunima Sinha was a dash football player. What is the colour of blood? Red. Name any two fruits name. Mango and apple. Opposite word of happy, sad. Other gender of boy, girl. So ಇದಿಷ್ಟು 4ನೇ ತರಗತಿಯ ಒಂದಿಷ್ಟು ಮೌಖಿಕ ಪ್ರಶ್ನೆಗಳು. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ 4ನೇ ತರಗತಿಯ ಪ್ರಶ್ನೆ ಪತ್ರಿಕೆಗಳು, ನೀಲಿನಕಾಶೆಗಳು, ಉತ್ತರ ಸೂಚಿಗಳನ್ನು ಒಂದೊಂದೇ ವಿಷಯದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ.